ಸಹಜವಾಗಿ ಸಾರ್ವಜನಿಕವಾಗಿ ಒಂದಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಬಹುತೇಕರ ಪ್ರಶ್ನೆ ಮಾಡಬಹುದು, ಅಲ್ಲ ರೀ, ತಪ್ಪು ಮಾಡಿದ್ಮೇಲೆ ಅವ್ರನ್ನ ಜೈಲಿಗೆ ಕಳಿಸ್ಬೇಕಲ್ವಾ? ಜೈಲ್ ಅಂತ ಬೆಂಗಳೂರಲ್ಲಿ ಇರೋದು ಪರಪ್ಪನ ಅಗ್ರಹಾರ, ಹಾಗಾಗಿ ಅಲ್ಲಿಗೆ ಹೋಗ್ತಾರೆ, ಅದ್ರಲ್ಲಿ ಏನಿದೆ ವಿಶೇಷ ಅಂತ ಬಹುತೇಕರ ಪ್ರಶ್ನೆ ಮಾಡಬಹುದು. ವಿಶೇಷ ಏನೂ ಇಲ್ಲ, ತಪ್ಪು ಮಾಡಿದ್ಮೇಲೆ ಜೈಲಿಗೆ ಹೋಗ್ಲೇಬೇಕು. ಬಟ್ ಯಾಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ರಾಜ್ಯಗಳನ್ನ ಕಂಪೇರ್ ಮಾಡಿದಾಗ ನಮ್ಮ ರಾಜ್ಯದಲ್ಲಿ, ಅದು ಬೆಂಗಳೂರಿನಲ್ಲಿ ಇಷ್ಟು ಜನ ಸೆಲೆಬ್ರಿಟಿಗಳು ಜೈಲು ಪಾಲಾಗೋದಕ್ಕೆ ಏನಾದ್ರೂ ಕಾರಣ ಇದೆಯಾ ಅನ್ನೋದು ಪ್ರಶ್ನೆ. ಹಾಗಾಗಿ ಅದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಸಂಖ್ಯಾಶಾಸ್ತ್ರಜ್ಞರು ಆದಂತಹ ಆರ್ಯವರ್ಧನ್ ಅವರು ನಮ್ಮ ಜೊತೆಗಿದ್ದಾರೆ. ಆರ್ಯವರ್ಧನ್ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಾಜ ತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನ ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ನಮಸ್ತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ದೇವರಿಗೆ ಗೊತ್ತು.
ಓಕೆ, ಈಗ ನನ್ನ ನೇರ ಪ್ರಶ್ನೆ, ಈಗ ಬೇರೆ ರಾಜ್ಯಗಳ ಜೈಲುಗಳನ್ನ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದ, ಅದು ಕೂಡ ಬೆಂಗಳೂರಲ್ಲಿರುವಂತಹ ಪರಪ್ಪನ ಅಗ್ರಹಾರ ಜೈಲಿಗೆ ಅತಿ ಹೆಚ್ಚಿನ ಸೆಲೆಬ್ರಿಟೀಸ್ಗಳು ಹೋಗಿ ಬಂದವರಿದ್ದಾರೆ, ಈಗಲೂ ಕೂಡ ಸೆಲೆಬ್ರಿಟೀಸ್ಗಳಿದ್ದಾರೆ. ತಮ್ಮ ಪ್ರಕಾರ ಕಾರಣ ಏನು ಅಂತ ಅನ್ಸುತ್ತೆ?
ಖಂಡಿತಲ್ಲೂ ಕೂಡ ಪರಪ್ಪನ ಅಗ್ರಹಾರ, ಆಮೇಲೆ ಕರ್ನಾಟಕ ಭಾಳ ವಿಶೇಷವಾಗಿ ಕರ್ನಾಟಕದಲ್ಲಿ ಇದು ತುಂಬ ಮಿರಾಕಲ್ ಆಗುತ್ತೆ.
ಹ್ಮ್ ಹ್ಮ್
ಏನಕ್ಕೆ ಅಂತಂದರೆ ಕರ್ನಾಟಕ ಅಂದರೆ ಕಾನ್ ಅಕ್ಷರ ಮಿಥುನ ರಾಶಿ ಬರುತ್ತೆ.
ಹ್ಮ್
ಹಾಗಾಗಿ ಕರ್ನಾಟಕ ಅನ್ನೋದು ಒಂದು ಪವರ್ಫುಲ್ ನಂಬರ್ಸ್, 19 ನಂಬರ್ಸ್ ಆಗುತ್ತೆ.
ಹ್ಮ್
ಹಾಗಾಗಿ ಇಲ್ಲೇನಾಗುತ್ತೆ, ಕರ್ನಾಟಕ ಅನ್ನೋ ಅಕ್ಷರಕ್ಕೂ ಕಾನ್ ಅಕ್ಷರಕ್ಕೂ ಪಿ ಎನ್ ಅಕ್ಷರಕ್ಕೂ ಎರಡು ಒಂದೇ ಸಂಬಂಧ ಆಗುತ್ತೆ, ಪರಪ್ಪನ ಅಗ್ರಹಾರ ಮತ್ತು ಕರ್ನಾಟಕ.
ಹ್ಮ್
ಮತ್ತು ಇಲ್ಲೇನಾಗುತ್ತೆ, ಅದ್ರದ್ದು ವಾಸ್ತು ಅಂಶಗಳು ಇದಾವಲ್ಲ, ಸಾಕಷ್ಟು ವೈಬ್ರೇಷನ್, ಅದ್ಭುತವಾದಂಥ ವೈಬ್ರೇಷನ್ ಇರುತ್ತೆ.
ಹ್ಮ್
ಅಲ್ಲಿಕ್ಕಿಂತಲೂ ಹೆಚ್ಚಾಗಿ ನಮ್ಮಲ್ಲಿ ಭಾಳ ಬದಲಾವಣೆ ಆಗುತ್ತೆ. ಬದಲಾವಣೆ ಆಗಿರೋದ್ರಿಂದ ಇಲ್ಲೇನಾಗುತ್ತೆ, ಎಲ್ಲರ ಜಾತಕನೂ ಕೆಟ್ಟಾಗ ಇಲ್ಲಿ ನಮ್ಮಲ್ಲಿ ಮಾತ್ರ ಸೆಲೆಬ್ರೇಟರ್ ಒಬ್ಬರಿಂದ ಒಬ್ರಿಗೆ ಗುರುತಿಸ್ಕೊತಾರೆ. ತಮಿಳ್ನಾಡಲ್ಲಿ ಅಷ್ಟೆಲ್ಲ ಕಾಲು ತುಣಿತಾದರೂ ತಮಿಳ್ ವಿಜಯ್ನ ಅವ್ರನ್ನ ಅರೆಸ್ಟ್ ಮಾಡಲ್ಲ, ಏನಾರಾಗಲಿ ಒಂದು ಅರೆಸ್ಟ್ ಮಾಡಿರೋರು. ಇಲ್ಲಿ ಏನಿಲ್ದಲ್ಲೇ ಮಾಡಿಬಿಡ್ತಾರೆ. 52 ಜನ ಇದೇ ಸೆಪ್ಟೆಂಬರ್ ಮಂತಲ್ಲಿ 27ನೇ ತಾರೀಕಲ್ಲಾದರೂ ಕೂಡ ಅವ್ರನ್ನ ಏನು ಎನ್ಕ್ವೈರಿ ಮಾಡಲ್ಲ, ಬಿಟ್ಬಿಟ್ರು. ಅದೇ ಥರ ಕರ್ನಾಟಕದಲ್ಲಿ ಏನಾಗುತ್ತೆ ಅಂದರೆ ತುಂಬ ಎಲ್ಲದಕ್ಕೂ ಅದನ್ನು ಬಳಸ್ಕೊತಾ ಇದ್ದಾರೆ. ಅಂದರೆ ಕಾನೂನನ್ನು ಅತಿ ಹೆಚ್ಚು ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಬಳಸ್ಕೊಳೋದ್ರಿಂದ, ಆಮೇಲೆ ಒಂದಲ್ಲ ಒಂದು ಸಮಸ್ಯೆಗಳು ಬೀಳೋದ್ರಿಂದ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಅಲ್ಲ, ಅದು ಹೆಂಗೆ ನೀವು ಪರಪ್ಪನ ಅಗ್ರಹಾರ ಪರ್ಟಿಕ್ಯುಲರ್ ಆಗಿ ಸೆಲೆಬ್ರಿಟೀಸ್ಗಳಿಗೆ ಈ ಜಾತಕ ಕೆಟ್ಟು ಹೋದಾಗ ಅವ್ರು ಸೇರ್ತಾರೆ ಅಂತ? ಈಗ ತಿಹಾರ್ ಜೈಲ್ ಬಗ್ಗೆ ನಾನು ಮಾತಾಡ್ತಾ ಇದ್ನಪ್ಪ, ಅಲ್ಲೂ ಲಿಸ್ಟ್ ಕೂಡ ನೋಡ್ತಾ ಇದ್ದೆ, ಅಲ್ಲೂ ಸೆಲೆಬ್ರಿಟೀಸ್ ಹೋಗಿ ಬಂದಿದ್ದಾರೆ.
ಹ್ಞೂ ಹ್ಞೂ
ಸಂಜಯ್ ದತ್ ಅವರು ಮುಂಬೈ ಬ್ಲಾಸ್ಟ್ ಕೇಸ್ಗೆ ಸಂಬಂಧಪಟ್ಟಂತೆ ಜೈಲ್ ಪಾಲಾಗಿ ಬಂದರು, ಕ್ರಿಕೆಟಿಗ ಶ್ರೀಶಾಂತ್ ಅವರು ಕೂಡ ಹೋಗಿ ಬಂದಿದ್ದಾರೆ, ಪೂಲನ್ ದೇವಿ ಅವರು, ನಟಿ ಮೋನಿಕಾ ಬೇಡಿ ಅವರು, ಇದೇ ರೀತಿ ಕಾಮಿಡಿಯನ್ ರಾಜ್ಪಾಲ್ ಯಾದವ್ ಅವರು ಕೂಡ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಿಹಾರ್ ಜೈಲಿಗೆ ಹೋಗಿ ಬಂದಿದ್ದಾರೆ. ಅಷ್ಟೇ ಯಾಕೆ ನಮ್ಮ ರಾಜ್ಯದ DCM DK Shivakumar ಅವರಿಗೆ ಅಟ್ ಪ್ರೆಸೆಂಟ್ ಈ ಹಿಂದೆ ಅವರು ಕೂಡ ಜೈಲ್ ಪಾಲಾಗಿ ಬಂದರು, ಅದು ತಿಹಾರ್ ಜೈಲಿಗೆ ಹೋಗಿ ಬಂದಿದ್ದಾರೆ. ಯಾಕೆ ಪರಪ್ಪನ ಅಗ್ರಹಾರದ ಅಲ್ಲೇ ದೋಷ ಇದೆ, ಅಲ್ಲಿಯೇ ಗ್ರಹಗತಿಗಳು ಸರಿಯಾಗಿಲ್ಲ ಅಂತ ಚರ್ಚೆ ಯಾಕೆ ಆಗ್ತಾ ಇದೆ ಅನ್ನೋದು ಪ್ರಶ್ನೆ.
ಇಲ್ಲೇನಾಗುತ್ತೆ ಅಂದರೆ ನೋಡಿ, ಇವಾಗ ಸಂಜಯ್ ದತ್ ಅವರು ಕೂಡ 29ನೇ ತಾರೀಕಿಗೆ ಹುಟ್ಟಿದ್ದಾರೆ.
ಓಕೆ,
DK Shivakumar 15 ತಾರೀಕು ಅವರು ಕೃತಿಕಾ ನಕ್ಷತ್ರ ದಿವಸ ಹುಟ್ಟಿದ್ದಾರೆ. ಇಲ್ಲೇನಾಗುತ್ತೆ, ಅಲ್ಲಿ ಹೋಲ್ಸ್ಕೊಂಡ್ರೆ ಇಲ್ಲಿ ಏನಾಗುತ್ತೆ ಅಂದರೆ ಎಲ್ಲದು ಬೆಂಗಳೂರು ಅದನ್ನೋದು ಏನಂತ ಗೊತ್ತಿಲ್ಲ. ಇವಾಗ RCB match ನಡೆದ್ರು ಕೂಡ ಕಾಲು ತುಣಿತ ಸಾವು. ಅಂದರೆ ಈ ಪರಪ್ಪನ ಅಗ್ರಹಾರಕ್ಕೆ ವೈಬ್ರೇಷನ್ ಜಾಸ್ತಿ, ಅಂದರೆ ಅಲ್ಲಿ ಆಫೀಸರ್ಸು ಕೂಡ ತುಂಬ ಜನ ಇದ್ದಾರೆ.
ವೈಬ್ರೇಟ್ ಆಗ್ತಾ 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 ಸೆಲೆಬ್ರಿಟೀಸ್ಗಳನ್ನ ಆಕರ್ಷಣೆ ಮಾಡುವಂತ ಇದು ಇದೆ ಅಂತೀರಾ ಅಲ್ಲಿ ಏನಾದರೂ?
ತುಂಬ ಜಾಸ್ತಿ ಇದೆ 100%.
ಹಾ,
ಅದರಲ್ಲಿ ಕೂಡ ಅದು ಜಾಸ್ತಿ, ಅದು ತಮಿಳ್ನಾಡು ಭಾಗಕ್ಕೆ, ಇನ್ನೇನು ತಮಿಳ್ನಾಡು ಭಾಗ ಅಲ್ಲಿಂದ ಒಂದು 10 ಕಿಲೋಮೀಟ್ರ್ ಇರ್ಬೋದು, ಪರಪ್ಪನ ಅಗ್ರಹಾರಕ್ಕೂ ಹೊಸೂರಿಗೂ ಒಂದು 10ರಿಂದ 16 ಕಿಲೋಮೀಟ್ರ್ ಅಷ್ಟೇ ಗ್ಯಾಪ್ ಇರೋದು.
ಓಕೆ.
ಇಲ್ಲೇನಾಗುತ್ತೆ, ಅಲ್ಲಿದ್ದು ವೈಬ್ರೇಷನ್, ಅದು ವೈಬ್ರೇಷನ್ ಮತ್ತು ಸಾಕಷ್ಟು ಘಟನೆಗಳು ನಡೀತಾ ಹೋಗೋದ್ರಿಂದ ಅವ್ರವ್ರ ಜಾತಕಗಳು ಕೆಟ್ಟಾಗ ಅಲ್ಲಿದು ಕೂಡ ನಾನು ಅಬ್ಸರ್ವ್ ಮಾಡಿದಾಗ ಅಲ್ಲಿ ಸಿಚುವೇಶನ್ಗೆ ತುಂಬ ಪ್ರಾಬ್ಲಮ್ನ ಅನುಭವಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಆಮೇಲೆ ಇದು ಈ ಸರಿ ಏನಾಗುತ್ತೆ ಅಂದರೆ, ಇನ್ನು ಮುಂದೆ ಅದರಲ್ಲಿ ಈ ಸರಿ ಯಾಕೆ ಇಷ್ಟೊಂದು ಜಾಸ್ತಿ ಆಗಿತ್ತೆ, ಅಲ್ಲಿ ಕಾರಣ ಇಷ್ಟೇ.
ಹ್ಮ್ ಹ್ಮ್
ಇವಾಗಿನ ಸಿಚುವೇಷನಲ್ಲಿ ಧರ್ಮ ಕರ್ಮಾಧಿಪತಿ ಈ ಟೈಮಲ್ಲೇ ಜಾಸ್ತಿ ಜೈಲಾಗುತ್ತಂದರೆ ಗುರು ಮೀನರಾಶಿಲಿದ್ದಾನೆ.
ಹ್ಮ್
ಗುರು ಮೀನರಾಶಿಲಿದ್ದಾಗ ಇವೆಲ್ಲವೂ ತುಂಬ ಜಾಸ್ತಿ ನಡೀತಾ ಹೋಗುತ್ತೆ.
ಹ್ಮ್
ಅದರಲ್ಲಿ ನೀವು ನೋಡಿರ್ಬೋದು, ಪ್ರಜ್ವಲ್ ರೇವಣ್ಣವರಾಗಿರ್ಬೋದು, ಎಲ್ಲವೂ ಕೂಡ ಇದ್ರೊಳಗಡೆ ಸಿಗಾಕಿರ್ತಾರೆ. ದರ್ಶನ್ ಅವರ ಎಲ್ಲರೂ ಕೂಡ ಇದ್ರೊಳಗಡೆ ಬರ್ತಾರೆ.
ಅಲ್ಲ, ಬಟ್ ಇತ್ತೀಚೆಗೆ ತಾವು ಮಾತಾಡ್ತಾ ಇದ್ರಿ, ಇತ್ತೀಚೆಗೆ ಅದು ಆಕರ್ಷಣೆ ಮಾಡುವಂಥ ಒಂದೇನೋ ಇರ್ಬೋದು ಸಮಸ್ಯೆ ಇದೆ ಅಲ್ಲಿ ಅಂತ ಹೇಳ್ತಾ ಇದ್ರಿ. ಬಟ್ ಈ ಹಿಂದಿನಿಂದಲೂ ಕೂಡ ಆಗ್ಲೇ ಲಿಸ್ಟ್ ಹೇಳದ್ನಲ್ಲ, ದುನಿಯಾ ವಿಜಯ್ ಅವರು, ರವಿ ಬೆಳಗೆರೆ ಅವರು, ರಾಗಿಣಿ, ಸಂಜನಾ ಗಲ್ರಾನಿ ಇವರೆಲ್ಲರೂ ಕೂಡ ಹೋದ್ರಲ್ಲ, ಆಗಿನಿಂದಲೇ ಗ್ರಹಗತಿಗಳು ಸರಿಯಾಗಿಲ್ಲ, ಅಲ್ಲೇನೋ ಒಂದು ಆಕರ್ಷಣೆ ಆಗ್ತಾ ಇದೆ ಪರಪ್ಪನ ಅಗ್ರಹಾರದಲ್ಲಿ ಅಂತ ಭಾವನೆನ ಹೇಗೆ ಅಂತ?
ಖಂಡಿತಲ್ಲೂ ಕೂಡ ಇಲ್ಲೇನಾಗುತ್ತೆ, ನಾವು ತಿಳಿದಿರೋ ಮಟ್ಟಿಗೆ ಕರ್ನಾಟಕದಲ್ಲಿ ಒಂದು ನೇಮ್ ಫೇಮ್ ಎಲ್ಲ ನೋಡಿದ ಮೇಲೆ ಒಂದು ಸರಿ ಅಲ್ಲಿ ಹೋಗಲೇಬೇಕು, ಅದು ವೈಬ್ರೇಷನ್ ಅಂತ ಹೇಳುತ್ತೆ. ಅಲ್ಲಿಂದ ಬಂದಮೇಲೆ ಕೂಡ ಬದಲಾವಣೆ ಆಗುತ್ತೆ. ತುಂಬ ಜನಕ್ಕೆ ಲೈಫಲ್ಲಿ ತುಂಬ ಬದಲಾವಣೆಗಳಾಗುತ್ತೆ.
ಅಲ್ಲ, ಒಳ್ಳೇದಾಗುತ್ತಾ ಅಥವಾ ಕೆಟ್ಟ ರೀತಿಯಲ್ಲೇ ಅಥವಾ ನೆಗೆಟಿವಿಟಿ ಆಗಿ ಪರಿಣಾಮ ಬೀರುತ್ತಾ?
ಅದೇನೋ ಗೊತ್ತಿಲ್ಲ, ಇಲ್ಲ ಏನು ಆ ಥರ ಏನಾಗಲ್ಲ, 100% ತುಂಬ ಒಳ್ಳೇದಾಗುತ್ತೆ.
ಹಾಂ, ಇಲ್ಲ.
ಭಾಳ ವಿಶೇಷವಾಗಿ ಸಿಕ್ಕಾಪಟ್ಟೆ ಒಳ್ಳೇದಾಗುತ್ತೆ. ಇದೇ ಜೈಲಲ್ಲಿ ಥರ ಇದ್ದು ಹೋದ್ಮೇಲೆ ಅವ್ರಿಗೆ ಮಾಡಿದ ಮೆರವಣಿಗೆನೇ ಬೇರೆ, ಆ ಥರ ಸಿಕ್ಕಾಪಟ್ಟೆ ಮೆರವಣಿಗೆ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲಿಗೆ ಹೋಗಿ ಬಂದಮೇಲೆ ಅವ್ರ ಲೈಫಲ್ಲಿ ಏನೋ ಬದಲಾವಣೆ ಆಗುತ್ತೆ 100%. ಸಿಕ್ಕಾಪಟ್ಟೆ ಎನರ್ಜಿ ಇರುತ್ತೆ ತುಂಬ. ಅಲ್ಲೆಲ್ಲ ಹೋಗಿ ದೊಡ್ಡ ಡಾನ್ ಹೋಗಿ,
ಈಗ ನಿಮ್ಮ ಪ್ರಕಾರ ಪಿ ಅನ್ನೋ ಅಕ್ಷರ ಸಮಸ್ಯೆ ಅಂತ, ಪಿ ಅನ್ನೋದೇ ಒಂದು ಆಕರ್ಷಣೆ, ಅಲ್ಲಿ ಹೋಗ್ಲೇ ಬರಬೇಕು, ಒಂದು ನೇಮು ಫೇಮು ಬಂದಾಗ ಅಲ್ಲಿ ಹೋಗಿ ಬರಬೇಕು ಅಂತ.
ಹೌದು, ಸಿಕ್ಕಾಪಟ್ಟೆ ಜನ ನೀವು PN
ನೀವು ಹಂಗೆ ಹೇಳ್ಬಿಟ್ರೆ ತಪ್ಪಾಗ್ಬಿಡುತ್ತೆ ಅಂತ ಜನಕ್ಕೆ. ಹಂಗಂದ್ರೆ ಒಂದು ನೇಮು ಫ್ರೇಮು ಇದೆ ಅಂತ ಅಂದ ಮಾತ್ರಕ್ಕೆ ನಾವೇನೋ ತಪ್ಪು ಮಾಡಲ್ಲಿ ಹೋಗಿ ಬಂದ್ರೆ ಒಳ್ಳೇದಾಗುತ್ತೆ, ಇಲ್ಲಾಂದ್ರೆ ಕೆಟ್ಟದ್ದಾಗುತ್ತಾ, ಇಂಥ ಪ್ರಶ್ನೆಗಳು ಸಾರ್ವಜನಿಕವಾಗಿ ಬರುತ್ತೆ ಅಂತ.
ನೋಡಿ, ಎಲ್ಲರಿಗೂ ನಾವು ದೇವರೇ ಕೂಡ ಎಲ್ಲರಿಗೂ ಕೆಟ್ಟನು, ನಾವೆಲ್ಲರಿಗೂ ಓಕೆ ಆಗೋಕ್ಕಾಗಲ್ಲ 100%. ಇಲ್ಲೇನಾಗುತ್ತೆ, PN ಅಕ್ಷರ ಇಟ್ಕೊಂಡರು ತುಂಬ ಜಾಸ್ತಿ ಆಕರ್ಷಣೆ ಮಾಡುತ್ತೆ, ಅದು ತುಂಬ ದೊಡ್ಡ ಆಕರ್ಷಣೆ ಮಾಡುತ್ತೆ.
ಹಾಂ ಹ್ಞೂ
PN ಅಕ್ಷರ ಸಖತ್ ಪವರ್ಫುಲ್.
ಬಟ್ ಪವಿತ್ರ ಗೌಡ ಅವ್ರನ್ನ ಬಿಟ್ಟರು ಮತ್ತೆ ಪಿ ಅನ್ನೋ ಅಕ್ಷರಗಳು ನಂಗೆ ಜಾಸ್ತಿ ನೋಡೋಕೆ ಸಿಗ್ತಾ ಇಲ್ಲಪ್ಪ. ಇದು ಪರಪ್ಪನ ಅಗ್ರಹಾರ ಲಿಸ್ಟನ್ನು ನೋಡಿದ್ರೆ ದುನಿಯಾ ವಿಜಯ್, ರವಿ ಬೆಳಗೆರೆ, ಸಂಜನಾ, ಅದರಲ್ಲೆಲ್ಲ ಪಿ ಅಂತ ಇಲ್ಲ. ಬಟ್ ಪರಪ್ಪನ ಅಗ್ರಹಾರ ಅದೇ ಪಿ ಅಲ್ಲೇನೆ ಆಕರ್ಷಣೆ ಇದೆ ಅಂತನಾ?
ಯಾಕೆ ಮೊನ್ನೆ IAS officer ಯಾರೋ ಪಲ್ಲವಿನ ಯಾರೋ ಇದ್ರಲ್ಲ, ಯಾರೋ ಆಫೀಸರ್ಸು,
ಹಾಂ ಹಾಂ ಹಾಂ. ಅಲ್ಲ, ಒಬ್ರಿಬ್ರದ್ದು ಹುಡುಗಿರ್ದ ಹೆಸರು ಹೇಳ್ತಾ ಇದ್ದೀರಾ ಸರ್, ಈಗ ಹೆಣ್ಮಕ್ಳ ಹೆಸರು ಹೇಳ್ತಾ ಇದ್ದೀರಾ ಆರ್ಯವರ್ಧನ್ ಅವರೇ?
ಆಮೇಲೆ ಹಾಗಾಗಿ ಅಂದರೆ ತುಂಬ ಎಲ್ಲ ಸಣ್ಣ ಪಟ್ಟಾಗುತ್ತೆ.
ಹಾಂ,
ಇವ್ರು ಕಠಿಣವಾಗಿ ಒಳಗಡೆ ಹೋಗ್ಬಿಟ್ಟು ಬರೋರು ಇರ್ತಾರೆ, ಕಠಿಣವಾಗಿರ್ತಾರೆ.
ಓಕೆ.
ಅದು
ಒಟ್ಟ ಅಟ್ರಾಕ್ಟ್ ಮಾಡ್ತಾ ಇರತ್ತೆ ಪರಪ್ಪನ ಅಗ್ರಹಾರ.
ಹೌದು ಹೌದು ಹೌದು, ತುಂಬ ಜಾಸ್ತಿ ಮಾಡುತ್ತೆ,
ಹಾಂ, ಅಲ್ಲ, ಈಗ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ ನೀವು ಹಿಂಗೆ ಹೇಳ್ಬಿಟ್ರೆ ಜನಕ್ಕೆ, ದುಡ್ಡು ಮಾಡೋದು ಬೇಡ, ಒಂದು ನೇಮ್ ಬರೋದು ಬೇಡ, ಎಲ್ಲೋ ಪರಪ್ಪನ ಅಗ್ರಹಾರ ಆಕರ್ಷಣೆ ಮಾಡುತ್ತೆ ಅಂತ ಆರ್ಯವರ್ಧನ್ ಅವ್ರು ಹೇಳ್ಬಿಟ್ಟಿದ್ದಾರೆ ಅಂತ ಒಂದು ಭಯ ಸ್ಟಾರ್ಟ್ ಆಗ್ಬಿಟ್ರೆ ಸಾರ್ವಜನಿಕವಾಗಿ.
ತುಂಬ ಜಾಸ್ತಿ ಇರುತ್ತೆ ಮೇಡಮ್.
ಹಾಂ
ಇವಾಗ ನಾನು RR ನಗರ ಹೇಳ್ದಾಗಲೂ ಎಲ್ಲರೂ ಗಾಬರಿ ಆದರು, RR ನಗರ ವಾಸ್ತು ಇಲ್ಲ ಅಂದ.
ಹಾಂ, ನೀವು ಯಾವಾಗಲೂ ಅದು ಕುಬೇರ ಮೂಲೆ ಕುಬೇರ ಮೂಲೆ ಅಂತಿರ್ತೀರಾ ಬಿಡಿ RR ನಗರ. ಹಾಂ
ಇಲ್ಲ ಅದ್ರ ಅಲ್ಲಿ ಹೋದವ್ರಿಗೆಲ್ಲ ಒಂದು ಕಂಪ್ಲೇಂಟ್ ಕೇಸ್ ಇದ್ದೇ ಇರುತ್ತೆ.
ಹಾಂ, ಓ, RR ನಗರದಲ್ಲಿರೋರು.
ಅಲ್ಲಿಗೆ ಹೋದ್ರೆ RR ನಗರದಲ್ಲಿ ಇದ್ದವ್ರಿಗೆ
ಹಂಗಂದ್ರೆ RR ನಗರಕ್ಕೂ ಪರಪ್ಪನ ಅಗ್ರಹಾರಕ್ಕೂ ಏನಾದರೂ ನಂಟಿದೆ ಅಂತನಾ?
ತುಂಬ ಜಾಸ್ತಿ ನೆಂಟಿದೆ, ಸಿಕ್ಕಾಪಟ್ಟೆ ನಂಟಿದೆ, ಸಿಕ್ಕಾಪಟ್ಟೆ ತುಂಬ ಜಾಸ್ತಿ ಇದೆ.
ಹಾಂ, ಸ್ವಲ್ಪ ದೂರ ಆದ್ರೂ ನಂಟಿದೆ.
RR ನಗರಕ್ಕೂ ಪರಪ್ಪ ನಗರಕ್ಕೂ ತುಂಬ.
ಹಾಂ.
ಅಲ್ಲಿ ಹೋದ್ಮೇಲೆ ಎಲ್ಲರಿಗೂ ದುನಿಯಾ ವಿಜಯ್ ಅಲ್ಲಿ ಮನೆ ಮಾಡ್ದಲ್ಲೇ ತೊಂದರೆ ಆಗಿದ್ದು.